ಹರ ಹರ ಮಹಾದೇವ್.
ಜ್ಯೋತಿರ್ಲಿಂಗ ಮಧ್ಯಪ್ರದೇಶದ ವಿಂಧ್ಯ ಪರ್ವತ ದಂಡಕಾರಣ್ಯ ಭಾಗದಲ್ಲಿ ಕ್ಷಿಪ್ರಾ ನದಿಯ ತೀರದಲ್ಲಿ ಸ್ಥಾಪಿತವಾದಂತಹ ಮಹಾಕಾಲ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಇದು ಒಂದು. ಇದಕ್ಕೆ ಸಪ್ತಪುರಿ ಅನ್ನುವಂಥ ಬರುವಂತಹ ಉಜ್ಜಯಿನಿ, ಮಥುರಾ, ಹರಿದ್ವಾರ, ಅಯೋಧ್ಯ, ಕಾಶಿ, ಕಾಂಚೀಪುರಂ. ಈ ಸಪ್ತಪುರಿಯಲ್ಲಿ ಉಜ್ಜಯಿನಿ ಒಂದು ಶ್ರೇಷ್ಠವಾದಂತಹ ಪುಣ್ಯಕ್ಷೇತ್ರ. ಈ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಉಜ್ಜಯಿನಿ ಮಹಾಕಾಲೇಶ್ವರ ಒಂದು. ವಿಶೇಷವಾಗಿ ಈ ಮಹಾಕಾಲೇಶ್ವರನು ದಕ್ಷಿಣ ಮುಖವಾಗಿ ಇಲ್ಲಿ ಸ್ಥಾಪಿತವಾಗಿದ್ದಾನೆ. ಇವನಿಗೆ ಕಾಲ ಪ್ರವರ್ತಕ ಎಂದು ಕರೆಯುತ್ತಾರೆ. ಅಕಾಲ ಮೃತ್ಯುದಿಂದ ದೂರ ಇರಬಹುದು. ಇದನ್ನು ರಾಜ ಭೋಜನ ಮಗನಾದಂತಹ ಉದಾದಿತ್ಯನು ಜೀರ್ಣೋದ್ಧಾರ ಮಾಡಿದನು. ಮಹಾಕಾಲ ವಿಶಾಲ ಲಿಂಗವಿದೆ. ಜಲಧಾರೆ ಮುಖ ಪೂರ್ವಮುಖಕ್ಕೆ ಇಲ್ಲಿ ಒಂದನೇ ಮಹಡಿ ಮತ್ತು ಎರಡನೇ ಮಹಡಿ ಮತ್ತು ಮೂರನೇ ಮಹಡಿಗಳೆಂದು ವರ್ಣನೆ ಮಾಡ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಕೆಳಭಾಗದಲ್ಲಿ ಮಹಾಕಾಲ ನಿರ್ಮಾಣವಾದರೆ, ಎರಡನೇದಲ್ಲಿ ಓಂಕಾರೇಶ್ವರ ಹಾಗೂ ಮೂರನೇ ಮಹಡಿಯಲ್ಲಿ ನಾಗಚಂದ್ರೇಶ್ವರ ಪ್ರತಿಮೆ ಇದೆ. ಈ ನಾಗಚಂದ್ರೇಶ್ವರ ಪ್ರತಿಮೆಯನ್ನು ನಾಗರ ಪಂಚಮಿಯ ದಿನ ಮಾತ್ರ ದರ್ಶನಕ್ಕೆ ನೋಡಬಹುದು. ಬೆಳಗಿನ ಟೈಮು ವಿಶೇಷವಾಗಿ ನಾಲ್ಕು ಗಂಟೆಗೆ ಭಸ್ಮಾರತಿಯಾಗುತ್ತದೆ. ಈ ಭಸ್ಮಾರತಿಯನ್ನು ನೋಡುವುದೇ ಒಂದು ಭಾಗ್ಯ. ಮಹಾಕಾಲೇಶ್ವರ ದಕ್ಷಿಣದಲ್ಲಿ ವೃದ್ಧಕಾಲೇಶ್ವರ ದೇವಸ್ಥಾನ, ಅನಾದಿಕಾಲೇಶ್ವರ ಮತ್ತು ಸಪ್ತಋಷಿ ಮಂದಿರವಿದೆ. ಉತ್ತರದಲ್ಲಿ ಚಂದ್ರೇಶ್ವರ ದೇವಿ, ಅವಂತಿಕಾ ಹಾಗೂ ಸ್ವಪ್ನೇಶ್ವರ ಸಮರ್ಥ ರಾಮದಾಸ ಹನುಮಾನ ಮಂದಿರವಿದೆ. ಪಶ್ಚಿಮದಲ್ಲಿ ಕೋಟಿ ತೀರ್ಥ ಕುಂಡವಿದೆ. ರುದ್ರ ಸರೋವರ ಇವು ಮಹಾಕಾಲೇಶ್ವರದ ಸಮೀಪದಲ್ಲಿರುವಂಥ ದೇವಸ್ಥಾನಗಳು. ಇಲ್ಲಿ ವಿಶೇಷವಾಗಿ ದೊಡ್ಡ ಗಣಪತಿ ದೇವಸ್ಥಾನ, ಮಹೇಶ್ವರ ಮಂದಿರ ಇದೆ, ಪಂಚಮುಖಿ ಹನುಮಾನ ಮಂದಿರವಿದೆ. ಹಾಗೂ ಇಲ್ಲಿ ವಿಶೇಷವಾಗಿ ಗಣೇಶನನ್ನು ದರ್ಶನ ಮಾಡುವುದರಿಂದ ಈ ಒಂದು ಕ್ಷೇತ್ರದ ಮಾಡಿದಂತಹ ಪುಣ್ಯ ಬರುತ್ತೆ.
ಅದರ ಜೊತೆಗೆ ಇಲ್ಲಿ ಉಜ್ಜಯಿನಿಯಲ್ಲಿ ಕ್ಷಿಪ್ರಾ ನದಿ ವಿಷ್ಣುವಿನ ಶರೀರದಿಂದ ನಿರ್ಮಾಣವಾಗಿದೆ ಅನ್ನುವಂತಹ ಒಂದು ನೇಮ. ಇಲ್ಲಿ ವಿಶೇಷವಾದ ಗಣಪತಿ ದರ್ಶನವನ್ನು ನೋಡ್ ನೋಡುವುದ ಭಾಗ್ಯ. ಇಲ್ಲಿ ಶ್ರೀರಾಮನು ತನ್ನ ತಂದೆಯ ಶ್ರಾದ್ದವನ್ನು ಮಾಡಿದನನ್ನುವಂಥ ಪ್ರತೀತಿ ಇದೆ. ಮುಂಜಾನೆ ಮತ್ತು ಸಾಯಂಕಾಲ ಈ ಕ್ಷಿಪ್ರಾ ನದಿಯ ರಾಮಘಾಟದಲ್ಲಿ ಪ್ರಸಿದ್ಧವಾದಂತಹ ಗಂಗಾ ಆರತಿಯನ್ನು ನೋಡಬಹುದು. ದಕ್ಷ ಬ್ರಹ್ಮನ ಯಜ್ಞದಲ್ಲಿ ಸತಿ ಆಹುತಿ ಆದ ಇದೇ ಕ್ಷೇತ್ರದಲ್ಲಿ ಅನ್ನುವಂಥ ಪ್ರತೀತಿ. ಐವತ್ತೊಂದು ಶಕ್ತಿಪೀಠದಲ್ಲಿ ಇಲ್ಲಿ ಒಂದು ಶಕ್ತಿಪೀಠ ಇದೆ. ಅದರ ಜೊತೆಗೆ ವಿಶೇಷವಾಗಿ ಇಲ್ಲಿ ವಿಕ್ರಮರಾಜ ಕುಲದೇವತೆ ಅನ್ನುವಂಥದ್ದು ಇದೆ. ವಿಶೇಷವಾಗಿ ಇಲ್ಲಿ ಚೌವೀಸ್ ಇಪ್ಪತ್ನಾಲ್ಕು ಕಂಬ ದೇವಿ ಮಂದಿರ ಹಾಗೂ ಇಲ್ಲಿ ಕಾಳಮಾತೆ ಮಂದಿರ ಹಾಗೂ ಆ ಕಾಳಿದಾಸ ಕವಿರತ್ನ ಕಾಳಿದಾಸನ ಆಗಿದಂತಹ ದರ್ಶನ ಕೊಟ್ಟಂತಹ ದೇವಿ ಸ್ಥಾನವೇ ಇಲ್ಲಿದೆ. ವಿಶೇಷವಾಗಿ ಕಾಲಭೈರವ ಮಂದಿರ, ಅಷ್ಟಭೈರವ ಮಂದಿರ ಒಬ್ಬನು ಈ ಶಿವನ ನೇತ್ರದಿಂದ ಹುಟ್ಟಿದ್ದ ಭಕ್ತರನ್ನು ಅನಿಷ್ಟವನ್ನು ದೂರ ಮಾಡುತ್ತಾನೆ. ಇಲ್ಲಿ ವಿಶೇಷವಾಗಿ ಮಂಗಲೇಶ್ವರ ಮಂದಿರವಿದೆ. ಮಂಗಳ ಗ್ರಹ ಜನ್ಮಭೂಮಿ ಇಲ್ಲಿದೆ. ಈ ದೇವಸ್ಥಾನದ ಮೇಲೆ ಮಂಗಳ ಗ್ರಹ ಇದೆ ಅನ್ನುವಂಥ ಇಲ್ಲಿ ಒಂದು ನಂಬಿಕೆ. ಇಲ್ಲಿ ವಿಶೇಷವಾದಂತಹ ದರ್ಶನ ಭಾಗ್ಯ ಪಡಿತಾ ಇಲ್ಲಿರುವಂಥ ಇನ್ನೂ ಕೆಲವೊಂದಷ್ಟು ದೇವಸ್ಥಾನಗಳನ್ನು ದರ್ಶನವನ್ನು ನಾವು ಮುಂದೆ ಮಾಡ್ತಾ ಸಾಗ್ತಾ ಇದ್ದೀವಿ. ವಿಶೇಷವಾಗಿ ಇಲ್ಲಿ ದೇವಸ್ಥಾನವನ್ನು ನೋಡ್ತಾ ತುಂಬ ದೇವಸ್ಥಾನಗಳನ್ನು ನಾವು ಇಲ್ಲಿ ಕಾಣಬಹುದು. ಆನಂದದಿಂದ ಜಯಘೋಷ ಹಾಕ್ತಾ ಆ ಪರಮಾತ್ಮನ ರೂಪಗಳಾದಂತಹ ಇನ್ನೂ ಕೆಲವೊಂದಷ್ಟು ಅನಾದಿ ಕಲ್ಪೇಶ್ವರ ಮಹಾದೇವ ಮಂದಿರ. ಈ ಅನಾದಿ ಕಲ್ಪೇಶ್ವರ ಮಹಾದೇವ ಮಂದಿರದಿಂದ ದರ್ಶನವನ್ನು ಪಡಿತಾ, ನಂದಿಯನ್ನು ದರ್ಶನ ಪಡಿತಾ ಈ ಒಂದು ದೇವಸ್ಥಾನದಿಂದ ನಾವು ನಿರ್ಗಮಿಸಿ ವಿಶೇಷವಾದಂತಹ ಆ ದೇವಸ್ಥಾನದ ಪ್ರಾಂಗಣದಿಂದ ಹೊರಗೆ ಬರ್ತಾ ಇದ್ದೀವಿ. ಇನ್ನೂ ವಿಶೇಷವಾದಂಥದ್ದು ಇಲ್ಲಿ ನಾವು ಕೆಲವೊಂದಷ್ಟು ದೇವಸ್ಥಾನಗಳನ್ನು ದರ್ಶನವನ್ನು ಮಾಡಿದ್ದೀವಿ. ವಿಶೇಷವಾದದ್ದು ಇಲ್ಲಿ ಕಾರಿಡಾರ್, ಮಹಾಕಾಲ ಲೋಕ ಕಾರಿಡಾರ್ ನಿರ್ಮಿಸಲಾಗಿದೆ. ಈ ಕಾರಿಡಾರ್ನಲ್ಲಿ ಒಂದು ನೂರ ಎಂಟು ಸ್ತಂಭಗಳನ್ನು ನಿರ್ಮಿಸಲಾಗಿದೆ. ಶಿವಪುರಾಣದಲ್ಲಿ ಬರುವ ಶಿವನ ಲೀಲೆಗಳನ್ನು ಹಾಗೂ ದಕ್ಷ ಬ್ರಹ್ಮ, ಸತೀದೇವಿ, ವಿನಾಯಕ, ಒಂದು ನೂರ ಎಂಟು ಭಿತ್ತಿಚಿತ್ರಗಳು, ಒಂದು ನೂರ ಎಂಟು ಸ್ತಂಭಗಳನ್ನು ಚಿತ್ರಿಸಲಾಗಿ ಅವು ಶಿವ ಆನಂದ ತಾಂಡ ಲೀಲೆಗಳನ್ನು ಹೊಂದಿವೆ. ಸ್ತಂಭದ ಮುಂದೆ ಶಿವನ ಮುದ್ರೆ ಕೆತ್ತಲಾಗಿದೆ. ಸುಮಾರು ತೊಂಬತ್ತ್ಮೂರು ಶಿವನ ಮೂರ್ತಿಗಳನ್ನು ಕೆತ್ತಲಾಗಿದೆ. ಉಜ್ಜಯಿನಿಯ ಅತಿಹಾರ ಕ್ಷೇತ್ರ, ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ, ಈ ಕಾರಿಡಾರದಲ್ಲಿ ಈ ಆನಂದವನ್ನು ಕಣ್ ತುಂಬ್ಕೋಬಹುದು. ಅಷ್ಟು ಒಂದು ಸುಂದರವಾದಂತಹ ಆ ಒಂದು ಮೂರ್ತಿಗಳನ್ನು ನಾವು ಇಲ್ಲಿ ಕಾಣಬಹುದು. ವಿಶೇಷವಾದಂತಹ ಇನ್ನೂ ಎಷ್ಟೋ ಕೆಲಸಗಳು ಪ್ರಾರಂಭವಾಗಿವೆ. ನೋಡಲಿಕ್ಕೆ ವೇಳೆನೇ ಸಾಗುವುದಿಲ್ಲ. ಅಷ್ಟು ಒಂದು ಕಾರಿಡಾರವನ್ನು ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡಲಾಗಿದೆ. ಅದನ್ನು ನೋಡಿ ಈ ಶಿವನ ಲೀಲೆಗಳನ್ನಾಯಿತು, ದಕ್ಷ ಬ್ರಹ್ಮನ ಮಾಡಿದಂತಹ ಲೀಲೆಗಳು, ಅದೇ ರೀತಿಯಾಗಿ ಇನ್ನೂ ಕೆಲವೊಂದಷ್ಟು ಈ ಕಂಬದಲ್ಲಿ ಶಿವನ ಕೆಲವೊಂದಷ್ಟು ಮೂರ್ತಿಗಳನ್ನು ಕೆತ್ತಲಾಗಿದೆ. ಶಿಲ್ಪಿ ಭಾಳ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಶಿವನ ತಾಂಡನೃತ್ಯವನ್ನು, ಶಿವನು ಗಂಗೆಯನ್ನು ಧರಿಯಲ್ಲಿ ಧರಿಸಿದಂತಹ ವಿಗ್ರಹಗಳನ್ನು ಇಲ್ಲಿ ನಾವು ಬಹಳ ಸುಂದರವಾಗಿ ನೋಡಬಹುದು. ವಿಶೇಷವಾದಂತಹ ಈ ಕೆತ್ತನೆಗಳನ್ನು ಎಷ್ಟು ನೋಡಿದರೂ ಎರಡು ಕಣ್ಣುಗಳಿಂದ ಸಾಲುವುದಿಲ್ಲ. ಅಂಥ ಒಂದು ಒಂದು ಮನೋಹರವಾದಂತಹ ಈ ಒಂದು ದೃಶ್ಯವನ್ನು ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಅಂಥ ಒಂದು ಕಾರಿಡಾರ್ ಯೋಜನೆ ಬಹಳ ಸುಂದರವಾಗಿ ನಿರ್ಮಿಸುತ್ತಾ ಇದ್ದಾರೆ. ಇನ್ನು ಆ ಕಂಬಗಳನ್ನು ನೋಡ್ತಾ ಹೋದರೆ ಒಂದು ಸ್ವರ್ಗದಲ್ಲಿ ಇದ್ದಂತಹ ಅನುಭವ ನಮಗೆ ಪ್ರಾಪ್ತಿ ಆಗ್ತದೆ. ಅಷ್ಟು ಒಂದು ಆನಂದ ಆಗ್ತದೆ. ಒಳ ದೇವಸ್ಥಾನದ ಒಳಗಡೆ ಪರಮಾತ್ಮನನ್ನು ಆನಂದದಿಂದ ದರ್ಶನ ಮಾಡಿದರೆ, ಕಾರಿಡಾರದಲ್ಲಿ ಪರಮಾತ್ಮನಾದಂತಹ ಲೀಲೆಗಳನ್ನು, ಅಲ್ಲಿ ಇರುವಂತಹ ನಿಸರ್ಗವನ್ನು, ಆ ಸುಂದರವಾದಂತಹ ನಿಸರ್ಗವನ್ನು ಪಡಿತಾ, ಆನಂದವನ್ನು ಪಡಿತಾ, ಅಲ್ಲಿ ಕೆತ್ತನೆ ಆದಂಥ ಮೂರ್ತಿಗಳನ್ನು ನೋಡುವುದೇ ಒಂದು ಭಾಗ್ಯ. ಆ ಒಂದು ಭಾಗ್ಯದಲ್ಲಿ ನಾವು ಆನಂದ ಪಡಿತಾ ಇನ್ನೂ ಎಷ್ಟೋ ಕ್ಷೇತ್ರಗಳನ್ನು ಇಲ್ಲಿ ನಾವು ನೋಡ್ ನೋಡಬಹುದು. ಎಷ್ಟು ಸುಂದರವಾದಂತಹ ಲೀ ನೋಡಿ, ಸುಂದರವಾದಂತಹ ಲಿಪಿಯಲ್ಲಿ ಸುಂದರವಾದ ಕೆತ್ತನೆ, ಎಷ್ಟು ಶಿವನವನ್ನು ತಾಂಡವ ನೃತ್ಯವನ್ನು ಕೆತ್ತಿದ್ದಾರೆ. ಶಿವನವನ್ನು ಪಡೆದಂತಹ ಆ ಡಮುರಾಗ ಹಾಗೂ ಪರಮಾತ್ಮನ ಶಿವನ ನಿರ್ಮಿಸಿದಂತಹ ವ್ಯಾಘ್ರ ಚರ್ಮಾಂಬರವನ್ನು ಧರಿಸಿದಂತಹ ಚಿತ್ರವನ್ನು ನಾವು ಮೂರ್ತಿಯನ್ನು ಇಲ್ಲಿ ನಾವು ನೋಡಬಹುದು. ಅದೇ ರೀತಿಯಾಗಿ ಇಲ್ಲಿ ಕೆಲವೊಂದಷ್ಟು ಶಿವನ ಲಿಂಗನ ರೂಪದಲ್ಲಿರುವಂತಹ ದೇವಸ್ಥಾನಗಳ ದರ್ಶನವನ್ನು ಮಾಡ. ರಾಜ ವಿಕ್ರಮಾದಿತ್ಯ, ಉಜ್ಜಯಿನಿದ ರಾಜ ಆದಂತಹ ವಿಕ್ರಮಾದಿತ್ಯ ರಾಜ್ಯವನ್ನು ಆಳಿದ. ಇಲ್ಲಿ ಒಂದು ರಾಜ ಸಿಂಹಾಸನ ಇತ್ತು ಅನ್ನುವಂಥ ಪ್ರತೀತಿ ಇದೆ. ಅದರ ಒಂದು ನೆನಪಿಗಾಗಿ ಈ ಕಾರಿಡಾರದಲ್ಲಿ ವಿಶೇಷವಾದಂತಹ ಬೃಹತ್ತಾಕಾರವಾದಂತಹ ವಿಕ್ರಮರಾಜನ ಒಂದು ಪ್ರತಿಮೆ ಇದೆ. ಆ ವಿಕ್ರಮರಾಜನ ಪ್ರತಿಮೆಯ ಜೊತೆಗೆ ವಿಶೇಷವಾದಂಥದ್ದು ಈ ಒಂದು ಉಜ್ಜಯಿನಿಯಲ್ಲಿ ಈ ಇಲ್ಲಿ ಕೆಲವೊಂದಷ್ಟು ಕವಿಗಳು ಮಹಾತ್ಮರಾದಂತಹ ಕ್ಷೇತ್ರ ಇದು. ಇಲ್ಲಿ ವಿಶೇಷವಾದಂತಹ ಎಷ್ಟೋ ಒಂದು ಕವಿಗಳನ್ನು ಮೂರ್ತಿಗಳನ್ನು ಇಲ್ಲಿ ಕೆತ್ತಲ್ಪಟ್ಟಿದೆ. ಅದರಲ್ಲಿ ವಿಶೇಷವಾದಂತಹ ಇಲ್ಲಿ ಪ್ರಸಿದ್ಧವಾದಂತಹ ಕಾಳಿದಾಸ, ಈ ಕಾಳಿದಾಸವನ್ನು ಇದ್ದಂಥ ಕ್ಷೇತ್ರ. ಈ ಕಾಳಿದಾಸ ಈ ಉಜ್ಜಯಿನಿದ ರಾಜನ ವಿಕ್ರಮಾದಿತ್ಯ ಏನು ರಾಜ್ಯ ಆಳ್ತಿದ್ದಲ್ಲ, ಇದೇ ಒಂದು ಕ್ಷೇತ್ರದಲ್ಲಿ ಕಾಳಿದಾಸನು ತನ್ನ ಜೀವನವನ್ನು ಇಲ್ಲಿ ಕಳೆದ. ಇಲ್ಲಿ ಕಾಳಿಮಾತಾ ದರ್ಶನವನ್ನು ಈ ಕ್ಷೇತ್ರದಲ್ಲಿ ಪಡೆದನ್ನುವಂತಹ ಪ್ರತೀತಿನೇ ಇಲ್ಲಿ ಶ್ರೇಷ್ಠವಾದಂತಹದ್ದು ನಾವು ಇಲ್ಲಿ ಕಾಣ್ಬೋದು. ಅಂತಹ ಮೂರ್ತಿಗಳನ್ನು ಇಲ್ಲಿ ಭಾಳ ಸುಂದರವಾಗಿ ಕೆತ್ತಲ್ಪಟ್ಟಿವೆ. ಈ ಕಾರಿಡಾರದಲ್ಲಿ ಇದು ಒಂದು ನಾವು ನೋಡುವಂತಹ ವಿಶೇಷವಾದಂತಹ ವಿಗ್ರಹಗಳಂತಹ ನಾವು ತಿಳಿಯಲ್ಪಡ್ತಾ ಇದೆ. ಈ ಒಂದು ವಿಕ್ರಮಾದಿತ್ಯ ಒಂದು ಸ್ಟ್ಯಾಚ್ಯೂವನ್ನು ಅಂದರೆ ಆ ಮೂರ್ತಿಯನ್ನು ನೋಡ್ತಾ ಮುಂದೆ ಇಲ್ಲಿಂದ ನಾವು ಮುಂದಿನ ಕ್ಷೇತ್ರಕ್ಕೆ ಹೋಗೋಣ. ವಿಶೇಷವಾದಂತಹ ಈ ವಿಕ್ರಮ ವಿಹಾರದಲ್ಲಿ ಕೆಲವು ಇನ್ನೂ ಎಷ್ಟೋ ಋಷಿಗಳ ಒಂದು ಕೆತ್ತನೆಗಳು ಇಲ್ಲಿ ಪ್ರಾರಂಭ ಇನ್ನೂ ಕೆಲಸಗಳು ಪ್ರಾರಂಭದಲ್ಲಿವೆ. ಅದನ್ನು ನೋಡುವುದೇ ಒಂದು ಭಾಗ್ಯ. ಈ ಒಂದು ವಿಕ್ರಮ ಆದಿತ್ಯನ ಒಂದು ಸಿಂಹಾಸನ ಎಷ್ಟು ಸುಂದರವಾಗಿ ಇಲ್ಲಿ ಕೆತ್ತಲ್ಪಟ್ಟಿದೆ. ಆ ಒಂದು ದರ್ಶನವನ್ನು ಪಡಿತಾ ಇಲ್ಲಿಂದ ನಾವು ನೇರವಾಗಿ ಇನ್ನು ಮುಂದಿನ ಕ್ಷೇತ್ರಕ್ಕೆ ದೇವಸ್ಥಾನ ಗಣೇಶನವನ್ನು ದರ್ಶನವನ್ನು ಪಡಿತಾ ನಾವು ವಿಶೇಷವಾದ ಇಲ್ಲಿಂದ ನಿರ್ಗಮಿಸ್ತಾ ಮುಂದಿನ ಒಂದು ದೇವಸ್ಥಾನವನ್ನು ಪ್ರವೇಶಿಸ್ತಾ ಇದ್ದೀವಿ. ಈ ಒಂದು ಕಾಲನ ದರ್ಶನ ಹಾಗೂ ಭೈರವನ ದರ್ಶನವನ್ನು ಪಡಿತಾ ಇಲ್ಲಿಂದ ನಾವು ಮುಂದೆ ಹೋಗ್ತಾ ಇರುವುದು ಒಂದು ವಿಶೇಷವಾದಂತಹ ಆ ದರ್ಶನವನ್ನು ನಾವು ನೇರವಾಗಿ ಈ ಪುಣ್ಯಭೂಮಿಯಲ್ಲಿರುವಂಥ ಕ್ಷಿಪ್ರಾ ನದಿಯ ದಂಡೆಯಲ್ಲಿ ರಾಮಘಾಟದಲ್ಲಿ ಸಾಯಂಕಾಲ ಗಂಗಾ ಆರತಿಯನ್ನು ನಾವು ನೋಡುವುದೇ ಒಂದು ಭಾಗ್ಯ. ನಾವು ಒಂದು ವೇಳೆಯನ್ನು ಪಡ್ಕೊಂಡು ಈ ಒಂದು ಗಂಗಾ ಆರತಿಯನ್ನು ನೋಡಲಿಕ್ಕೆ ಬಂದೀವಿ. ಗಂಗಾ ಆರತಿಯನ್ನು ಭಾಳ ಸುಂದರವಾಗಿ ಇಲ್ಲಿ ನೋಡಿದ್ದೀವಿ. ಭಾಳ ವ್ಯವಸ್ಥಿತವಾದಂತಹ ಆರತಿ ಹಾಗೂ ಇಲ್ಲಿ ವಿಶೇಷವಾದಂತಹ ಈ ರಾಮಘಾಟದಲ್ಲಿ ಗಂಗಾ ಆರತಿ ಮುಂಜಾನೆ ಮತ್ತು ರಾತ್ರಿ ವೇಳೆಯಲ್ಲಿ ನೋಡುವುದೇ ಒಂದು ಬಹಳ ಸುಂದರವಾದಂಥ ಅನುಭವ ಪಡ್ಕೋಬೋದು. ವಿಶೇಷವಾದಂತಹ ಇಲ್ಲಿ ಹನುಮಾನ ಮಂದಿರವನ್ನು ದರ್ಶನ ಪಡೆದೀವಿ. ಆ ಹನುಮಾನ ಮಂದಿರವನ್ನು ದರ್ಶನ ಪಡಿತಾ ಮುಂದೂ ಇನ್ನೂ ಕೆಲವೊಂದಷ್ಟು ದೇವಸ್ಥಾನಗಳನ್ನು ರಾಮಘಾಟದಲ್ಲಿ ನಾವು ಪಡೆದುಕೊಂಡು ಈ ರಾಮಘಾಟದಲ್ಲಿ ಇರುವಂಥ ವಿಶೇಷವಾದಂಥ ಕ್ಷಿಪ್ರಾ ನದಿ ಭಾಳ ಶ್ರೇಷ್ಠವಾದಂಥದ್ದು. ಯಾಕಂದರೆ ನಮ್ಮಲ್ಲಿ ಈ ಹನ್ನೆರಡು ವರ್ಷಕ್ಕೆ ಒಂದು ಸರಿ ಕ್ಷಿಪ್ರಾ ನದಿಯಲ್ಲಿ ಕುಂಭಯಾಗ ಅನ್ನುವಂಥದ್ದು ನಡೀತಿದೆ. ಯಾಕಂದರೆ ಕುಂಭಮೇಳ ನಡೆಯುವುದು ಹರಿದ್ವಾರ. ವಿಶೇಷವಾದಂತಹ ಈ ಕ್ಷಿಪ್ರಾ ನದಿಯ ಮಹಾತ್ಮೆ ಭಾಳ ವಿಶೇಷವಾದಂಥದ್ದು. ಯಾಕಂದರೆ ನಮ್ಮಲ್ಲಿರುವಂತಹ ಕೆಲವೊಂದಷ್ಟು ಹರಿದ್ವಾರ, ತ್ರಂಬಕೇಶ್ವರ, ಉಜ್ಜಯಿನಿ, ಪ್ರಯಾಗರಾಜ ಅಂದರೆ ತ್ರಿವೇಣಿ ಸಂಗಮದಲ್ಲಿ ಇವು ನಾಲ್ಕು ಕ್ಷೇತ್ರಗಳು ಹನ್ನೆರಡು ವರ್ಷಕ್ಕೆ ಒಂದು ಸರಿ ಕುಂಭಮೇಳ ಯಾಗವನ್ನು ಮಾಡ್ತಾ ಇದ್ದಾರೆ. ಅಂಥ ಒಂದು ಪುಣ್ಯವಾದಂಥ ಕ್ಷೇತ್ರದ ದರ್ಶನ ಈ ಕ್ಷಿಪ್ರಾ ನದಿ ಎಷ್ಟು ನೋಡಿದರೂ ಕಣ್ಣಿಗೆ ಆನಂದವೇ ಆನಂದ. ಏನು ಒಂದು ಆನಂದವನ್ನು ಇಲ್ಲಿ ನಾವು ಪಡ್ಕೋಬೋದು. ಅಷ್ಟು ಸುಂದರವಾದಂತಹ ಈ ಕ್ಷಿಪ್ರಾ ನದಿಯ ದರ್ಶನವನ್ನು ಪಡಿತಾ ಇಲ್ಲಿ ವಿಶೇಷವಾದಂಥ ಆರತಿಯನ್ನು ನೋಡಿ ನಾವು ಆ ದರ್ಶನವನ್ನು ಪಡಿತಾ ಇಲ್ಲಿ ಆರತಿಯನ್ನು ಪಡ್ಕೊಂಡು ಆ ಗಂಗೆಗೆ ನಮಸ್ಕರಿಸುತ್ತಾ ವಿಶೇಷವಾದಂತಹ ದೀಪ ಅಲಂಕಾರವನ್ನು ಇಲ್ಲಿ ನೋಡೋದೇ ಒಂದು ಭಾಗ್ಯ. ಸ್ವರ್ಗದಕ್ಕಿಂತ ಹೆಚ್ಚು ಒಂದು ಅನುಭವವನ್ನು ಈ ಕ್ಷಿಪ್ರಾ ನದಿಯಲ್ಲಿ ನಾವು ಪಡ್ಕೋಬೋದು ಅನ್ನುವಂತಹ ಪ್ರತೀತಿ ಇಲ್ಲಿ ವಿಶೇಷವಾದದ್ದು. ವಿಶೇಷವಾದಂತಹ ಇಲ್ಲಿ ಗಂಗೆಗೆ ಆರತಿಯನ್ನು ಮಾಡ್ತಾ ಗಂಗೆಗೆ ನಮ್ಮ ಸಮರ್ಪಣೆಯನ್ನು, ಭಕ್ತಿ ಸಮರ್ಪಣೆಯನ್ನು ಮಾಡ್ತಾ ವಿಶೇಷವಾದಂತಹ ದೀಪವನ್ನು ಬೆಳಗ್ತಾ ಆ ದೀಪವನ್ನು ಆ ಕ್ಷಿಪ್ರಾ ನದಿಯ ಮಡಿಲಿನಲ್ಲಿ ಅರ್ಪಿಸುತ್ತಾ ವಿಶೇಷವಾದಂತಹ ಒಂದು ಆನಂದವನ್ನು ಇಲ್ಲಿ ನಾವು ಪಡಿತಾ ಇದ್ದೀವಿ. ಆ ಒಂದು ಪಡೆಯುವುದೇ ಒಂದು ಎಷ್ಟೋ ಜನ್ಮದ ನಮ್ಮದು ಒಂದು ಸುಕೃತ ಪುಣ್ಯ ಅನ್ನುವಂಥದ್ದು ನಾವು ತಿಳ್ಕೊಬೋದು.
ಯಾಕಂದರೆ ಈ ಭರತಖಂಡದಲ್ಲಿ ಇಂಥ ಒಂದು ಸಂಸ್ಕಾರಗಳು ಸಿಗುವುದೇ ನಮಗೆ ಭಾಳ ಪುಣ್ಯ. ಅಂಥದ್ದು ನಮಗೆ ಯಾವುದೋ ಜನ್ಮದ ಸುಕೃತದಿಂದ ಪಡೆದುಕೊಂಡಿದ್ದೀವಿ ಅನ್ನುವಂತಹ ನಮಗೆ ಈ ಒಂದು ಪರಿಕಲ್ಪನೆಗಳು ನಮಗೆ ಆಗ್ತಾ ಇದ್ದೀವಿ. ಅಂಥ ಒಂದು ಅನುಭವವನ್ನು ನಾವು ಪಡ್ಕೊಂಡಿದ್ದೀವಿ. ವಿಶೇಷವಾದಂತಹ ಆ ಆ ತೀರ್ಥಕ್ಷೇತ್ರದಲ್ಲಿ, ಆ ಕ್ಷಿಪ್ರಾ ನದಿಯ ಆ ತೀರ್ಥದಲ್ಲಿ ಇದನ್ನು ನೋಡುವುದೇ ಒಂದು ಭಾಗ್ಯ ಅನ್ನುವಂಥದ್ದು ನಮ್ಮ ಕಲ್ಪನೆ. ಇಲ್ಲಿ ಆರ್ ರಾಮಘಾಟದಲ್ಲಿ ಸಾಯಂಕಾಲ ಈ ಗಂಗಾ ಆರತಿಯನ್ನು ನಾವು ಪಡೆದುಕೊಂಡು ಇಲ್ಲಿಂದ ನೇರವಾಗಿ ಮಾತಾ ಕಾಳಿಕಾ ಮಂದಿರವನ್ನು ಪ್ರವೇಶಿಸ್ತಾ ಇದ್ದೀವಿ. ಎರಡು ತಮದಲ್ಲಿ ರಾತ್ರಿ ಆರತಿ ಆಗುತ್ತವೆ, ಒಂದು ರಾಮಘಾಟದಲ್ಲಿ ಮತ್ತು ಒಂದು ಈ ಮಾತಾ ಮಂದಿರದಲ್ಲಿ. ಆ ಮಾತಾ ಮಂದಿರದಲ್ಲಿ ಎರಡು ನೋಡುವಂಥ ದೀಪಸ್ತಂಭಗಳು ಭಾಳ ದೀಪಗಳಿಂದ ಅಲಂಕಾರವಾಗಿ ಮಾಡಿರ್ತಾರೆ. ಬಹಳ ಸುಂದರವಾದಂತಹ ನೋಡುವುದು ಒಂದು ಬಹಳ ಆನಂದವಾದಂತಹ ಭಕ್ತರು ಜಪ ದೇವಿಯನ್ನು ಸ್ತುತಿಸ್ತಾ ಜಯಘೋಷವನ್ನು ಹಾಕ್ತಾ ದೇವಿ ಪ್ರತ್ಯಕ್ಷ ಆನಂದವನ್ನು ಪಡಿತಾ ಆ ಶಕ್ತಿ ಸ್ವರೂಪಕ್ಕೆ ಶರಣಾಗತರಾಗಿ ಎಲ್ಲ ಭಕ್ತಾದಿಗಳು ಒಂದು ತಮ್ಮ ದೇಹವನ್ನು ಮರೆತವು ಇಲ್ಲಿ ಒಂದು ಆ ಆ ದೇವಿಯ ಸಾಕ್ಷಾತ್ಕಾರದಲ್ಲಿ ತಮ್ಮ ತನುಮನ ಧನದಿಂದ ಇಲ್ಲಿ ಒಂದು ಅರ್ಪಿಣ ಅರ್ಪಣಾ ಭಾವವನ್ನು ಮಾಡ್ತಾ ನೋಡಬೇಕು. ಇಲ್ಲಿ ಮಾಡುವಂಥ ಭಕ್ತಿ ಜನರನ್ನು ಒಂದು ಅವರ ಘೋಷ, ಅವರ ಒಂದು ಆ ಭರ ಪರಮಾತ್ಮ ದೇವಿಯ ಒಂದು ಸ್ತುತಿಯನ್ನು ಸ್ತುತಿಯನ್ನು ಆ ನಾದವನ್ನು, ಆ ಘಂಟಾಲೋಕದ ನಾದವನ್ನು ನಾವು ಕೇಳುವುದು ಇಲ್ಲಿ ಬಹಳ ಸುಂದರವಾದಂಥದ್ದು. ಇಲ್ಲಿ ಎಷ್ಟೋ ಜನ ಲಕ್ಷಾದಿ ಲಕ್ಷಾದಿ ಜನಗಳು ದಿನಾಲು ಈ ದೇವಿ ದರ್ಶನವನ್ನು ಪಡಿತಾರೆ. ವಿಶೇಷವಾದಂಥ ಇಲ್ಲಿ ದೇವಿ ಶಕ್ತಿಪೀಠದಲ್ಲಿ ಈ ಐವತ್ತೊಂದು ಶಕ್ತಿಪೀಠಗಳನ್ನಂತ ಬರ್ತಾವ. ಆ ಐವತ್ತೊಂದು ಶಕ್ತಿಪೀಠದಲ್ಲಿ ಇದು ಒಂದು ಶಕ್ತಿಪೀಠ ಒಂದು ಉಜ್ಜಯಿನಿಯಲ್ಲಿ ಇರುವಂಥದ್ದು. ಇಲ್ಲಿ ವಿಶೇಷವಾದಂಥದ್ದು ಇದು ಒಂದು ಕ್ಷೇತ್ರ. ಆ ಒಂದು ಕ್ಷೇತ್ರದಲ್ಲಿ ದೇವಿ ಪೂಜೆಯನ್ನು ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆ ದೇವಿ ದರ್ಶನವನ್ನು ಪಡಿತಾ ಆ ದೇವಿಯ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ದೇಹಭಾವದಿಂದ ನಾವು ಎಲ್ಲ ಭಕ್ತಾದಿಗಳು ಒಂದು ಚಪ್ಪಾಳೆಗಳನ್ನು ಬಾರಿಸ್ತಾ ಆ ದೇವಿ ದರ್ಶನವನ್ನು ಪಡಿತಾ ಇದ್ದಾರೆ. ವಿಶೇಷವಾದಂಥ ಇಲ್ಲಿ ಒಂದು ಕ್ಷೇತ್ರ ಇದು. ಆ ದೇವಿಯನ್ನು ದರ್ಶನ ಮಾಡಿ ನಿಧಾನವಾಗಿ ಭಕ್ತಾದಿಗಳು ಅವನು ತಮ್ಮ ಆನಂದವನ್ನು ಪಡೆದುಕೊಂಡು ಆ ದೇವಿಯನ್ನು ದರ್ಶನಿಸ್ತಾ ಇಲ್ಲಿ ಒಂದು ವಿಶೇಷವಾದಂಥ ತ್ರಿಶೂಲ ದರ್ಶನವನ್ನು ಪಡಿತಾ ಮುಂದೆ ದೇವಿ ದರ್ಶನದಲ್ಲಿ ನಾವು ಒಳಗಡೆ ಪ್ರವೇಶಿಸ್ತಾ ಇದ್ದೀವಿ. ಈ ವಿಶೇಷವಾದಂತಹ ಇಲ್ಲಿ ಒಂದು ದೇವಿ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ತ್ರಯಂಬಕಂ ಯಜಾಮಹಿ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ವಂದನಾ ಮೃತ್ಯುರ್ಮುಕ್ಷೀಯಮೃತ.
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ದೇವಿಯನ್ನು ಮತ್ತೊಂದು ಕ ಸಾರಿ ಆ ಕ್ಷೇತ್ರಾದಿ ದೇವತೆಯಾದಂಥ ಮಹಾಕಾಲೇಶ್ವರನ ಸ್ಮರಿಸುತ್ತಾ ಇಲ್ಲಿಗೆ ವಿರಾಮವನ್ನು.